ಇದು ನೋಡ್ರಿ, ಇದು ಮಂಡ್ಯ ಹೊಸ ತಳಿ. ಇದು ಸಿ ಒ ವಿ ಸಿ ಹದಿನೆಂಟು ಜೀರೋ ಅರವತ್ತೊಂದು. ಇದು ಒಟ್ಟ ಗರಿ ಬರಂಗಿಲ್ಲ, ಸಾಕಷ್ಟು ತೆಂಡೆ ಹೊಡಿ ಸಾಮರ್ಥ್ಯ ಹೊಂದೈತಿ ನೋಡ್ರಿ ಅದು. ಇದು ಯಾವ ಟೈಪ್ ಐತಿ ಅಂದ್ರೆ ಏಯ್ಟಿ ಸಿಕ್ಸ್ ಜಾತಿ ಒಳಗೆ ಬರ್ತೈತಿ ರೀ ಅದು. ಚಲೋ ಐತ್ರಿ ಇದು ಕಬ್ಬ, ಒಂದನೇ ನಂಬರ್, ಸಾಕಷ್ಟು ಶುಗರ್ ಕಂಟೆಂಟ್ ಐತಿ. ಫ್ಯಾಕ್ಟ್ರಿ ಅವರು ಭಾರಿ ರೆಕಮೆಂಡೇಶನ್ ಕಬ್ಬು ಐತ್ರಿ ಅದು. ಕಬ್ಬು ಮೆದು ಐತ್ರಿ ಅದು ಏಕದಮ್ಮ.
ಸ್ವಲ್ಪ ಚಳಿಗಾಲದಾಗ ಸ್ವಲ್ಪ ವೀಕ್ನೆಸ್ ಆಗಿರ್ತಾವೆ. ಇದು ಭಾಳ ಕಬ್ಬು ಹೆಲ್ದಿ ಭಾಳ ಇರ್ತೈತೆ ರೀ ಇದು. ಬೆಸ್ಟ್ ಕಬ್ಬು ಐತಿ ಅದು. ಚಳಿಗಾಲದಾಗ ಸ್ವಲ್ಪ ಇದನ್ನಾಗಿರ್ತಾವೆ, ಹಾಗೇನೇನು ಇದನ್ನಿಲ್ಲ, ಮನಗಂಡು ಬೆಳಿತೈತಿ ಅದು ಕಬ್ಬು.
ನೋಡ್ರಿ, ಇವ್ರೇಂತಿ ಒಂದು ಕೃಷಿ ಮಾಡ್ಬೇಕಾರೆ ಯಾವ ರೀತಿ ದನ ಕರುಗಳನ್ನ ಯಾವ ರೀತಿ ಇದನ್ನು ಮಾಡ್ಯಾರು ತಮ್ಗೆ ತಾವು ನೋಡ್ಬೋದು ಇಲ್ಲಿ. ಬರೀ ಕೃಷಿ ಅಂದ್ರೆ ಹಂಗೆ ಆಗಂಗಿಲ್ಲ, ಪ್ರತಿಯೊಂದೆಲ್ಲ ಒಂದೊಂದು ಜಾನುವಾರು ಆಗಲಿ ಯಾವುದಾಗಲಿ ಅದ್ರ ಮೇಲೆ ಅವಲಂಬನೆ ಆಗಿರ್ತಾವೆ. ಬರೀ ರಾಸಾಯನಿಕದಿಂದ ಕೃಷಿ ಆಗಂಗಿಲ್ಲ. ಸಾವಯವ ತ್ಯಾಜ್ಯ ಭೂಮಿಗೆ ಸಾಕಷ್ಟು ಬೇಕಾಗ್ತೈತಿ. ಹಿಂಗೆ ಏನೈತಿ ಇದರಿಂದ ಏನೈತಿ ಈ ರೀತಿ ಅವರು ಈಗ ರೌಂದಿ ಪೆಂಡಿ ಕಟ್ಸೋದಾಗಲಿ ಈ ರೀತಿ ಎಲ್ಲ ತ್ಯಾಜ್ಯ ಐತಿ ದನಗಳ ಕಾಲಾಗ ಹಾಕಿ ಇದನ್ನ ಮತ್ತು ಅದನ್ನ ಭೂಮಿಗೆ ಐತಿ ಸಾವಯವ ಗೊಬ್ಬರ ಮಾಡ್ಕೊಂಡು ಮತ್ತು ಈ ಭೂಮಿಗೆ ಈ ಜಮೀನಿಗೆ ಹಾಕಿಸಿಂದ ಅವರು ಕಬ್ಬ ಬೆಳೆಸ್ತಾರೆ, ಸಾಕಷ್ಟು ಅರ್ಶಿನ ಬೆಳೆ ಬೆಳೆಸ್ತಾರೆ. ಈ ರೀತಿ ಮಾಡ್ಕೊಂಡು ಈ ತಮ್ಮ ಜಮೀನುಗಳಿಗೆ ಗೊಬ್ಬರ ಮಾಡ್ಕೋತಾರೆ. ಹಿಂಗೆ ತಾವು ಈ ರೀತಿ ಮಾಡ್ಕೊಂಡು ಕೃಷಿ ಒಳಗೆ ಮುಂದೆ ಬರೋಕೆ ಏನು ಅಡ್ಡಿಲ್ಲ ಅಂತಂದು ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾವತ್ತೀಗ ಇವತ್ತು ಎಲ್ಲಿಗೆ ಬಂದೀವಿ ಅಂದ್ರೆ ಬನಹಟ್ಟಿ ರಬಕವಿ ತಾಲೂಕಿನ ನಾವಲಗಿ ಎಂಬ ಗ್ರಾಮಕ್ಕೆ ಬಂದೀವಿ. ಇಲ್ಲಿ ನಮ್ಮ ರಿಲೇಟಿವ್ ಆದಂಥವ್ರು ಈಗ ಇಲ್ಲಿ ಒಂದು ಕಬ್ಬಿನ ತಳಿ ಬೆಳೆದಿದ್ದಾರೆ. ಇದು ಯಾವುದಪ್ಪ ಅಂತಂದ್ರೆ ಮಂಡ್ಯ ವಿ ಸಿ ಎಫ್ ಫಾರ್ಮ್ದವ್ರದ್ದು ಸಿ ಒ ವಿ ಸಿ ಹದಿನೆಂಟು ಜೀರೋ ಅರವತ್ತೊಂದು ಈ ತಳಿ ಬೆಳೆದಿದ್ದಾರೆ. ಅದು ಯಾವ ರೀತಿ ಬೆಳೆದಾರು ಏನೈತೆ ನಿಮಗೆಲ್ಲ ಪ್ರತಿಯೊಂದೊಂದೊಂದು ಇಂಚು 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 ಅದ್ರ ಬದಲು ಹೇಳ್ಕೊತ ಹೋಗ್ತೀನಿ. ಸ್ವಲ್ಪ ಈ ಕಬ್ಬಿನ ತಳಿ ನನ್ನ ಬಾಜು ಹಿಂದಿನ ಬಾಜು ಐತಿ, ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ, ಅದ್ರ ಬದಲು ವಿವರಣೆ ಕೊಡ್ತೀನಿ ನೋಡ್ರಿ, ನೋಡಿ ಬರ್ರಿ.
ನೋಡ್ರಿ, ಅದು ಪಿ ಸಿ ಫಾರ್ಮ್ದು ಮಂಡ್ಯದವ್ರದ್ದು ತಳಿ ಇರೋದು. ಇದು ಹೆಂಗೈತೆ ಅಂದ್ರೆ ಇದು ಇದು eighty six zero thirty two ಮತ್ತು eighty six zero eleven ಇವೆರಡು ಬ್ರೀಡರ್ದಿಂದ ತಯಾರು ಮಾಡಿದ ತಳಿ ಇರೋದು. ಇದು ಯಾವ ಇದು ಯಾವ ಟೈಪ್ ಐತೆ ಅಂದ್ರೆ ಹೆಚ್ಚು ಕಮ್ಮಿ ಏಯ್ಟಿ ಸಿಕ್ಸ್ ಜಾತಿದನ ಐತಿ. ಜರ ಗ್ರೀನಿಶ್ ಒಳಗೆ ಇದು ಕಬ್ಬು ಅದು ಕಲರ್ ಬರ್ತೈತಿ. ಆದ್ರೆ ಇನ್ನೊಂದು ಏನೈತಿ ಅಂದ್ರೆ ಇದು ಒಟ್ಟು ಹೂ ಆಡೋದಿಲ್ಲ ರೀ. ಅದು ಆಡ್ತೈತಿ ಇಲ್ಲ ಅನ್ನಂಗಿಲ್ಲ, ಎಲ್ಲಾರು ಒಂದೊಂದು ಒಂದೊಂದು ಆಡ್ತೈತಿ. ಆದ್ರೆ ಇದು ಹೆಂಗೈತಿ ಅಂದ್ರೆ ಸಾಕಷ್ಟು ತೆಂಡಿ ಹೊಡಿ ಸಾಮರ್ಥ್ಯ ಅಂದ್ರೆ ಹೈಯೆಸ್ಟ್ ಒಂದೇ ನಂಬರ್ದಾಗ ಐತೆ ಅಂತಂದ್ರೂ ಎರಡನೇ ಮಾತಿಲ್ಲ ರೀ ಅದ್ರಾಗ. ಯಾಕಂದ್ರೆ ಭಾಳ ಮರಿ ಬಡಿತೈತಿ ರೀ ಅದು. ಇದು ನೀವು ಬೇಕಾದಷ್ಟು ನೀವು ಎರಡು ಫುಟ್ ಮೂರು ಫುಟ್ ಒಂದೊಂದು ಇಟ್ಟನು ಅಡ್ಡಿ ಇಲ್ಲ ರೀ. ಇದು ಹೆಚ್ಚು ಕಮ್ಮಿ ಹೇಳೇನು ರೀ, ಜಾಸ್ತಿ ಏಳು ಫುಟ ಎಂಟು ಪ ಈ ಟೈಪ್ ಯಾರು ಮಾಡ್ತಾರಲ್ಲ ಅವ್ರಿಗಂತೂ ಭಾಳ ಅಂದ್ರೆ ಭಾಳ ಒಳ್ಳೆ ಒಳ್ಳೆಯದು ತಳಿ ಇರೋದು. ನಾವು ಈಗ ಮಾಡಿ ಈ ಮೊದಲು ಮಾಡಿದ್ದೀವಿ ರೀ ಇದನ್ನು, ಚಲೋ ಐತಿ ಇಲ್ಲ ಅನ್ನಂಗಿಲ್ಲ ರೀ. ಆದ್ರೆ ಫೈವ್ ಅಂಡ್ ಸೆವೆನ್ದಷ್ಟು ಅಷ್ಟೇನು ಇದನ್ನ ಇರಂಗಿಲ್ಲ. ಅದು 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 ಜರ ಕಡಿಯಾಕ ಜ ಒಬ್ಬೊಬ್ರು ಕಿರಿಕಿರಿ ಮಾಡ್ತಾರೆ, ಒಬ್ಬೊಬ್ರು ಇಲ್ಲ. ಆದ್ರೂ ಅಂತೂ ರಿಕಾರ್ಡ್ ಅಂತೂ ಅದು ಮಾಡಿದೈತೆ ರೀ. ಇದು ಹೆಚ್ಚು ಕಡಿಮೆ ಅದ ಜಾತಿ ಒಳಗನ ಇದ್ದಿದ್ದೈತೆ ರೀ. ಇದು ಒಟ್ಟು ಹೂವು ಆಡಂಗಿಲ್ಲ. ಯಾವಾಗ ಬೇಕಾದ್ರೆ ನಾಟಿ ಮಾಡ್ಬೋದು, ಯಾವಾಗ ಬೇಕಾದ್ರೆ ಕಟಾವು ಮಾಡ್ಬೋದು. ಇದನ್ನು ಯಾವಾಗ ಬೇಕಾದಂದ್ರೂ ಯಾವುದೋ ಮಾಡ್ಯಾನು ಲಾಸ್ಟ್ ನಿಮ್ಗೆ ಮಾರ್ಚ್ ಒಳಗಾಗಿ ಅಂತ ಅಂತೂ ಮಾಡ್ಕೋರಿ, ನಡಿತೈತಿ. ಹಿಂಗಾಗಿ ಏನೈತಿಲ್ಲ, ಯಾವಾಗಲೂ ನಿಮ್ಮ ಮಿನಿಮಮ್ ಅಂದ್ರೂ ಒಂದು ಎಂಟು ತಿಂಗಳಾದ್ರೆ ಕೊಡ್ಲಾಕ ಬೇಕು. ಅಂದರೆ ಇದು ಸಾಕಷ್ಟು ತೆಂಡಿ ಹೊಡಿತೈತಿ ಮತ್ತು ಹೂವು ಅಂತೂ ಏನು ಆಡಂಗಿಲ್ಲ, ನಡಿತೈತಿ ಹೆಚ್ಚು ಕಮ್ಮಿ. ಇದನ್ನೇ ಅಂತ ಕಟಾವು ಮಾಡಾಕಂತೂ ಏನು ಯಾವುದು ತೊಂದರೆ ಇಲ್ಲ, ಸಾಕಷ್ಟು ಮೆದು ಐತಿ ಕಬ್ಬಿದು. ಒಳ್ಳೆ ಕಬ್ಬು ಐತಿ ಅಂತಂದು ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಳಿ ಅಂತೂ ನೋಡ್ರಿ, ಭಾಳ ಯೋಗ್ಯ ತಳಿ ಐತಿ, ಏನು ಇದೇನು ಇಲ್ಲ ಅನ್ನಂಗಿಲ್ಲ. ಆದ್ರೆ ಇದೊಂದು ಯೋಗ್ಯ ತಳಿ ಐತ್ರಿ, ಚಲೋ ಐತಿ ಅಂತಂದು ಹೇಳ್ತಾನೆ ನಾ ಇದನ್ನು. ಯಾಕಂತ ಕೇಳಿ ಇದಕ್ಕೂ ಏನೋ ರೋಗಿಂದು ಅಷ್ಟು ಒಳ್ಳೆ ಏನು ಸಮಸ್ಯೆ ಏನಿಲ್ಲ ರೀ. ಈಗ ಜರ ಏಯ್ಟಿ ಸಿಕ್ಸ್ ಅವ ಇವ ಜರ ಒಂದು ಸ್ವಲ್ಪ ರೋಗದಾಗ ಅದು ಇದು ಅದಾವ ಸಮಸ್ಯೆ ಐತಿ ಅಂದ್ರೆ ಅದು ಅದು ತಳಿ ಚಲೋ ಐತಿ ಕರಿ ಇಲ್ಲ ಅನ್ನಂಗಿಲ್ಲ ರೀ. ಆದ್ರೆ ನಮ್ಮ ಬೋ ಕೆಲವೊಬ್ಬರು ಭೂಮಿಗೆ ಒಂದೊಂದು ಜಾಗಕ್ಕೆ ನಡ್ ನಡಿವಲ್ದು ರೀ ಅದು. ಹಿಂಗಾಗಿ ఏంತಿ ಮ್ಯಾಲ ರೂಟ್ ಇರೋದ್ರಿಂದ ಕೆಲವೊಂದಿಷ್ಟು ರೈತರಿಗೆ ಭಾಳ ಸಮಸ್ಯೆ ಆಗ್ಲತ್ತೈತಿ. ಅದರಿಂದ ఏంತಿ ಆ ತಳಿದಿಂದನ ಬ್ರೀಡರ್ ಮಾಡಿದ್ದು ಇದು ಐತೆ ನೋಡಿರಿ. ಅದು ಯಾವುದು ಹದಿನೆಂಟು ಜೀರೋ ಅರವತ್ತೊಂದು ರೀ. ಈ ತಳಿ ಅಂತೂ ಬೆಸ್ಟ್ ಐತ್ರಿ ಅದು. ಇದನ್ನು ನೀವು ಹೆಚ್ಚು ಕಡಿಮೆ ನೋಡ್ರಿ, ಈಗ ಇದನ್ನು ನೀವು ಯಾವ ಕಾಲ್ನಾಗ ಬೇಕಾದ್ರೆ ನಾಟಿ ಮಾಡ್ಬೋದು ರೀ. ನೀವು ಜುಲೈ ಪ್ಲಾಂಟೇಶನ್ ಮಾಡಿರಿ, August, September, October, November, December, January, February, March ತನಕ ಸಹಿತ ನೀವು ನಾಟಿ ಮಾಡ್ಬೋದು ಇದನ್ನು. ಆ ರೀತಿ ಅದನ್ನು ಇದು ನಡೀತೈತಿ. ಇದು ಇದು ಎಲ್ಲೋ ನೂರಕ್ಕೆ ಐದು ಪರ್ಸೆಂಟ್ ಅಷ್ಟೇ ಹೂವು ಆಡ್ತೈತಿ, ಬಿಟ್ಟರೆ ಐತಿ ಹೂವನ್ನ ಆಡಂಗಿಲ್ಲ ಅದು. ಇದನ್ನ ಯಾವಾಗ ಬೇಕಾದ್ರೆ ಕಟಾವು ಮಾಡ್ಸೋಕ್ಕೂ ನಡಿತೈತಿ. ಲಾಸ್ಟ್ ಪೆಟ್ಟಿಗೆ ತಂದು ಏನು ಮಾಡ್ತಿರ್ತಾರಲ್ಲ ಅವ್ರಿಗೆ ಅನುಕೂಲ ಆಕೈತಿ. ಇದು ನೋಡ್ರಿ, ಇದ್ರ ತೆಂಡಿ ಯಾವ ಟೈಪ್ ಐತಿ ಇಲ್ಲ, ಒಳಗೆ ಜರ ಹೋಗಿ ನೋಡಿ ಬರ್ನು. ಇದು ಗರ್ಸ್ ನೆಲದಾಗೆಲ್ಲ ಹಚ್ಚಿದೈತಿ ಕರೆ, ಆದ್ರೂ ಸಾಕಷ್ಟು ತೆಂಡಿ ಹೊಡೈತಿ. ಒಂದು ಜರ ಒಳಗೆ ಹೋಗಿ ನೋಡಿ ಬರ್ನು ನೋಡ್ರಿ. ಇದು ನೋಡ್ರಿ, ಇದು ಯಾವ ಟೈಪ್ ಇದು ತೆಂಡಿ ಹೊಡಿತೈತಿ ಅದು.
ಇದು ನೋಡಿ ಎತ್ತು ಎಣಸಾಕಂದ್ರು ಲೆಕ್ಕನ ಬರಂಗಿಲ್ಲ ರೀ, ಸಿಗಂಗಿಲ್ಲ ರೀ. ಇದು ಒಂದೇ ಗದಿ ಒಳಗೆ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಏನು ಹದಿನೈದರಿಂದ ಇಪ್ಪತ್ತು ಮ್ಯಾಲ ಐತ್ರಿ ಅದು ಅಂತ ತಳಿ ಐತ್ರಿ ಅದು. ಇದು ನೋಡ್ರಿ ನಾವು ಈ ನಮೂನಿ ತೆಂಡಿ ಬಿಡ್ದೈತ್ರಿ ಅದು. ಈ ಈ ತಳಿನ ಹಿಂಗೆ ರೀ ಅದು. ನಮಗೂ ಇದು ನಾವು ಇದನ್ನು ನಾಟಿ ಮಾಡಿದ್ವು ಗೊತ್ತೈತಿ ಆಲ್ಮೋಸ್ಟ್. ಇದನ್ನ ತಳಿ ನಾವು ಉಳಿಸ್ಕೊಂಡಿದ್ದೀವಿ. ನೆಕ್ಸ್ಟ್ ನಾ ಮತ್ತೆ ಆ ತಳಿ ಮತ್ತೆ ಪ್ಲಾಂಟೇಶನ್ ಮಾಡ್ತೀವಿ ನಾವು. ಎಂತ ಯೋಗ್ಯ ತಳಿ ಐತಿ ಅಂತ ಹೇಳಕ್ಕೆ ಇದು ಮಾಡ್ತೀವಿ. ಯಾರೋ ಒಳಗೆ ಒಬ್ಬೊಬ್ರು ಐತಿ ನಮ್ಮಲ್ಲಿ ಮರಿ ಹೊಡಿವಲ್ಲು ಹಂಗೆ ತಿರ್ತಿರ್ತಾರಲ್ಲ, ಅವ್ರು ಬೇಕಾದ್ರೆ ಇದನ್ನು ನಾಟಿ ಮಾಡ್ಕೋಬೋದು.
ಮತ್ತು ಇನ್ನೊಂದು ಏನೈತ್ರಿ, ಈ ತಳಿ ಒಳಗೆ ನಾ ನೋಡೋಕ್ಕಾಗಲಿ ಅಂದ್ರೆ ಗ್ರಾಸಸ್ ಒಟ್ಟು ಮಾತ್ರ ಒಟ್ಟು ಬಂದಿಲ್ಲ ರೀ ಅದಕ್ಕೆ. ಈ eighty six zero thirty two ಆ ಥರದ ಬ್ರೀಡರ್ ಆಗೈತೆ ಕರೆ ರೀ. ಆದ್ರೆ ಈಗ ಹೊಸ ತಳಿ ಇರೋದ್ರಿಂದ ಒಟ್ಟು ಗ್ರಾಸಸ್ ಒಟ್ಟು ಬರಂಗಿಲ್ಲ ರೀ. ಮತ್ತು ಯಾರೋ ಯಾಕೆ ಇಲ್ಲಿ ಇದು ಫೌಂಡೇಶನ್ ಬೀಜ ಅದೊಂದು ವಿಚಾರ ಮಾಡ್ತಿರ್ತಾರಲ್ಲ, ಹಾಗೇನು ಇದಕ್ಕೇನು ಅವಶ್ಯಕತೆ ಬೀಳಂಗಿಲ್ಲ. ಎಲ್ಲಿ ತೊಗೊಂಡು ಬಂದರೂ ಹಚ್ಚಿದ್ರು ನಡಿತೈತೆ ರೀ ಅದು. ಯಾಕಂತ ಕೇಳಿ ಇನ್ನೂ ಫೌಂಡೇಶನ್ದಾಗ ಇದ್ದಿದ್ದೈತಿ. ಇದಂತೂ ಬೆಸ್ಟ್ ಇದೈತಿ ನಿಮ್ಗೆ ಒಟ್ಟು ಗ್ರಾಸಸ್ ಒಟ್ಟು ಬರಂಗಿಲ್ಲ, ಇದನ್ನ ಹಚ್ಕೋಬೋದು ನೋಡ್ರಿ.
ಈ ರೀತಿ ಬೆಳೆದಿದ್ದಾರೆ ನೋಡ್ರಿ. ಇವಾಗ ಈ ತ ಈ ಬೆಳೆ ನಿಮ್ಗೆ ತಮಗೆ ಹೆಂಗೆ ಅನಿಸೈತೆ ಅಂದು ನೋಡಿ ನೋಡ್ರಿ ಈಗ. ಮತ್ತೊಂದು ನಾ ಮತ್ತು ನೆಕ್ಸ್ಟ್ ಮತ್ತೊಂದು ವಿಷಯ ತೊಗೊಂಡು ನಾ ಮತ್ತು ಬೇರೆ ಯಾವ ತಳಿ ಏನು ಎಂತ ಅಂತ ಕಿಸಿಂದ ಎಲ್ಲ ನಾ ಈ ಕಡೆ ಈ ಸೈಡ್ ನೋಡ್ಕೊಂಡು ಕಿಸಿಂದ ಮತ್ತು ನಿಮ್ಗೆ ಯಾವ ವೆರೈಟಿ ಯಾವ ಭೂಮಿಗೆ ಸೂಟ್ ಆಗ್ತಾವೆ ಏನಾಗ್ತಾವೆ ಅಂತ ಕಿಸಿಂದ ಅದನ್ನು ಮತ್ತೆ ನಾನು ನೋಡ್ಕೊಂಡು ಮತ್ತೆ ಬರ್ತಾನು. ಅಲ್ಲಿ ತನಕ ಏನೈತಿರ್ಲಿ, ನಮಸ್ಕಾರ ರೀ.